ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೆ. ಬೆಳಗ್ಗೆ ಬೆಳಗ್ಗೆನೆ ನಿಮಗೆ ಭರ್ಜರಿ ಗುಡ್ ನ್ಯೂಸ್ನ ತೊಗೊಂಡು ಬಂದಿದ್ದೀನಿ. ಈ ವಿಡಿಯೋದಲ್ಲಿ ಹೇಳ್ತಾ ಇರುವಂಥ ಒಂದಷ್ಟು ಮಾಹಿತಿಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ಹೌದು, gruhalakshmi ಯೋಜನೆ ಹಣ 11 ಎಲ್ಲರಿಗೂ ತಲುಪಿದೆ. ಬಹುಶೇಕಡ ಎಲ್ಲರ ಖಾತೆಗೂ 11ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆ. ಆದರೆ ಇವಾಗ ಸಮಸ್ಯೆ ಆಗ್ತಾ ಇರೋದು 12 ಮತ್ತು 13ನೇ ಕಂತಿನ ಹಣದಲ್ಲಿ. ಬೇಸಿಕಲಿ ಇವಾಗ 11ನೇ ಕಂತಿನ ಹಣನೇ ತುಂಬ ಜನ ಮಹಿಳೆಯರಿಗೆ ಬಂದಿಲ್ಲ. ಯಾಕೆ ಬಂದಿಲ್ಲ? ಹೊಸದಾಗಿ ಬಂದಿರುವಂಥ ಒಂದು ಸಮಸ್ಯೆ ಇಲ್ಲಿ ಎದುರಾಗ್ತಿರುವಂಥದ್ದು ಏನು ಅಂತ ಹೇಳಿದ್ರೆ, ಬರೋಬ್ಬರಿ 18,000 ಮಹಿಳೆಯರಿಗೆ ನೀವು GST tax payer ಅಂತ ಹೇಳಿಬಿಟ್ಟು ನಿಮ್ಮ ಒಂದು ಅಕೌಂಟ್ನಲ್ಲಿ ತೋರಿಸ್ತಾ ಇರುವಂಥದ್ದು. ಈಗ ನೀವು DBT ಮುಖಾಂತರ gruhalakshmi ಅಪ್ಲಿಕೇಶನ್ನಲ್ಲಿ ಹೋಗಿ ಚೆಕ್ನ ಮಾಡ್ತಾ ಇದ್ದೀರಾ, ಆದರೂ ಸಹ ನಿಮಗೆ GST payer ಅಂತ ತೋರಿಸ್ತಿದೆ. ಇಲ್ಲ ಅಂತ ಹೇಳಿದ್ರೆ ನೀವು ಬ್ಯಾಂಕ್ಗೆ ಹೋಗಿ ಪಾಸ್ಬುಕ್ ಎಂಟ್ರಿ ಮಾಡಿಸಿದಾಗೂ ಸಹ ನಿಮಗೆ ಇದೇ ಥರ ಸಮಸ್ಯೆ ಆಗ್ತಿದೆ. ಏನಕ್ಕೆ ಈ ರೀತಿ ಸಮಸ್ಯೆ ಆಗ್ತಿದೆ ಅಂತ ಹೇಳಿದ್ರೆ, ಸರ್ಕಾರದವರು ಹೇಳ್ತಾ ಇರುವಂಥದ್ದು ಇದು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಅಂತ. ಯಾಕೆ ಅಂತ ಹೇಳಿದ್ರೆ, ಇವಾಗ gruhalakshmi ಪಡಿತಾ ಇರುವಂಥ ಬಹುಶೇಕಡರು GST payer ಆಗಿಲ್ಲ. GST payer ಆಗಿದ್ದರೆ ನಿಮಗೆ gruhalakshmi ಹಣನೇ ಸಿಗೋದಿಲ್ಲ, ಕರೆಕ್ಟ್ ಅಲ್ವಾ? ಸೊ ಇವಾಗ GST payer ಅಂತ ಏನಕ್ಕೆ ಬರ್ತಿದೆ ಈ 16,000 ಮಹಿಳೆಯರಿಗೆ ಅಂದರೆ, ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ, ನಮ್ಮ ಕಡೆಯಿಂದನೇ ತಪ್ಪಾಗಿದೆ ಅದು ಅಂತ ಸರ್ಕಾರದವ್ರು ಹೇಳ್ತಾ ಇರುವಂಥದ್ದು. ಹಾಗೆಯೇ if in case ನಿಮ್ಮ ಮನೆಯಲ್ಲಿ ಯಾರಾದರೂ ನಿಮಗೆ ಗೊತ್ತಿಲ್ಲದಿರೋ ಹಾಗೆ ಲೋನ್ಗಳನ್ನ ಬ್ಯಾಂಕಲ್ಲಿ ತೊಗೊಂಡಿದ್ರೆ, ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಸಂಘ ಸಂಘಟನೆಗಳಲ್ಲಿ ನೀವು ಲೋನ್ಗಳನ್ನ ತೊಗೊಂಡಿದ್ರೆ ನಿಮಗೆ GST ಖಂಡಿತವಾಗ್ಲೂ ಕಟ್ಟಾಗುತ್ತೆ. ಸೊ ಆ ರೀತಿ ಏನಾದರೂ ನಿಮಗೆ ಗೊತ್ತಿಲ್ಲದಿರೋ ಹಾಗೆ ಇಲ್ಲ ಅರ್ಜೆಂಟಲ್ಲಿದ್ದಾಗ ಏನಾದರೂ ಲೋನ್ಗಳನ್ನ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ನೀವು GST payer ಅಂತ ನಿಮಗೆ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ ನಿಮ್ಮ ಅಕೌಂಟ್ನಲ್ಲಿ. ಅಂಥವರ ಲಿಸ್ಟು ಕ್ಯಾನ್ಸಲ್ ಆಗುತ್ತೆ. ಯಾಕಂದರೆ ನೀವು ಇವಾಗ GST ಕಟ್ಟೋದಕ್ಕೆ ಶುರು ಮಾಡಿರ್ತೀರ. ಸೊ ಯಾರೆಲ್ಲ ನಾವು ಏನು GST pay ಮಾಡಲ್ಲ, ನಾವು ಏನು ಮಾಡೋದಿಲ್ಲ, ಆದರೂ ನಮಗೆ ಹಣ ಬರ್ತಿಲ್ಲ ಅಂತ ಹೇಳಿ ಕೇಳ್ತಾ ಇದ್ದೀರಲ್ವ, ಅಂಥವ್ರಿಗೆ ಇವಾಗ ಸರ್ಕಾರದಿಂದನೇ ಪ್ರಾಬ್ಲಮ್ ಆಗಿರುವಂಥದ್ದು. ಹಾಗಾಗಿ ಇದ್ರ ಬಗ್ಗೆ ಸ್ಪಷ್ಟೀಕರಣೆನ ಕೊಟ್ಟಿದ್ದಾರೆ. ನಾವು ಆದಷ್ಟು ಬೇಗ ಇದ್ರ ಬಗ್ಗೆ ಒಂದು ಕ್ಲಿಯರೆನ್ಸ್ನ ಕೊಟ್ಬಿಟ್ಟು ನಿಮ್ಮ ಖಾತೆಗೆ ನಾವು ಅಮೌಂಟ್ನ ಹಾಕ್ತೀವಿ ಅಂತ ಸಹ ತಿಳಿಸಿರುವಂಥದ್ದು. ಹಾಗೆ ಇವಾಗ ನಿಮಗೆ 12ನೇ ಕಂತಿನ ಹಣ 25ನೇ ತಾರೀಕಿನ ಮೇಲೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಕೂಡ ಹಂತ ಹಂತವಾಗಿ ನಿಮ್ಮ ಖಾತೆಗೆ ಬರಲಿಕ್ಕೆ ಶುರುವಾಗುತ್ತೆ. ಆದರೆ ನೀವು ಸ್ವಲ್ಪ ದಿನ ಕಾಯಬೇಕು. ಗಣೇಶ ಗೌರಿ ಹಬ್ಬದ ನಂತರ ನಿಮಗೆ 12ನೇ ಕಂತಿನ ಹಣ ಏನಿದೆ ಅದು ನಿಮ್ಮ ಖಾತೆಗೆ ಜಮಾ ಆಗೋದಕ್ಕೆ ಶುರುವಾಗುತ್ತೆ. ಯಾಕಂದರೆ ಇವಾಗ 11ನೇ ಕಂತಿನ ಹಣನೇ ಇನ್ನೂ ಕೆಲವೊಂದಷ್ಟು ಜನರಿಗೆ 16,000 ಮಹಿಳೆಯರಿಗೆ ಜಮಾ ಆಗಿಲ್ಲ. ಸೊ ಇದು ಒನ್ ಬೈ ಒನ್ ಕ್ಲಿಯರ್ ಆದ ನಂತರ ನಿಮಗೆ 12ನೇ ಕಂತಿನ ಹಣ ಸಹ ಬರಲಿಕ್ಕೆ ಶುರುವಾಗುತ್ತೆ. ಈ ವಿಡಿಯೋಯಿಂದ ಒಂದಷ್ಟು ಮಾಹಿತಿ ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡಿ.